ಹಲೋ ಓರೆ ಅಹ್ ಬಮೆ ಏನಿಲ್ಲ ಏನೋ ಒಂದ್ ಅಂಚಕಬೇಕಾಗಿತ್ತು ಏನೋ ಅಪರ್ಥ ಮಾಡ್ಕೋಬೇಡಿ ಹೌದಾ ಅದೇ ಏನೋ ಅನ್ಕಬಿಡಿ ಒಂದ್ ಮಾತ್ ಕೇಳ್ತೀನಿ ಹೇಳಿ ಏನಿಲ್ಲ ನಿಮ್ಮ ಅಕ್ಕನಿಗೆ ನಿಮ್ಮ ಅಕ್ಕನನ್ನ ನನಗೆ ಕೊಟ್ಟು ಮುದೇ ಮಾಡಬೇಕರೆ ಎಷ್ಟು ಖರ್ಚ್ ಮಾಡಿದ್ರಿ ಏನೊಂದು 5 6 ಲಕ್ಷ ಖರ್ಚು ಮಾಡಿರ್ಬೇಕು ಏನ್ ಬಾವಾ ಇಂ ಹೇಳ್ತೀರಾ ಏನಿಲ್ಲಾ ಐದು ಕೈ ಸೇರ್ಸಿ ಬಿಟ್ಟ ಲಕ್ಷ ಕೊಡ್ತೀನಿ ಮೊದ್ಲು ಬಂದ್ ಕರ್ಕೊಂಡ್ ಹೋಗ್ಬಿಡ್ತೀರಾ ನಿಮ್ ಮನೆಗೆ ಇದೇ ಬಾ ಅವ್ರೆ ನನ್ ಕೈಲಿ ಈ ತರ ಹಿಂಸೆ ಕೊಟ್ರಿ ಯಾರ್ ಬದುಕ್ತಾರೆ ಬಾವ್ರೆ ನೀವ್ ಒಂದ್ ಮಾತಾಡ್ತೀನಿ ಬೇಜಾರ್ ಮಾಡ್ತಿಕೊಡಿ ಹೇಳಿ ಹೇಳಿ ನಂಗೆ ದುಃಖ ತಡಿಯಕಾಯ್ತ ಇಲ್ಲ ಏನ್ ಸಮಾಧಾನ ಮಾಡ್ಕೊಳಿ ಹ್ಮ್ ನಾವ್ ಮದ್ವೆ ಒಂದ್ ಐದಾರ್ ಲಕ್ಷ ಖರ್ಚು ಮಾಡಿದ್ರೆ ಫಸ್ಟ್ ಕಳ್ಸೋದ ಅಂತವ ಅರ್ಥ ಆಗ್ಲಿಲ್ಲ ನಾವು ಐದಾರು ಲಕ್ಷ ಖರ್ಚು ಮಾಡಿದ್ದೆ ಬಾ